ನಮಸ್ಕಾರ ವೀಕ್ಷಕರೇ, ನಾನು ನಿಮಗೆ ಒಂದು ಸುಂದರವಾದಂಥ ಅಯ್ಯಪ್ಪ ಸ್ವಾಮಿಯ ಒಂದು ದೇವಸ್ಥಾನವನ್ನು ನಿಮಗೆ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಇದು ಎಲ್ಲಿದು, ಯಾವ ದೇವಸ್ಥಾನ ಅನ್ನೋದ್ರ ಬಗ್ಗೆ ನಿಮ್ಗೆ ಹೇಳ್ತೀನಿ. ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ನಿಜ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ವೀಕ್ಷಕರೇ, ಇದು ಇವತ್ತು ಮತ್ತೊಮ್ಮೆ ಇದರ ಜೊತೆಯಲ್ಲಿ ನಿಮಗೆ ಈ ಸನ್ನಿಧಿ ನಿಮಗೆ ತೋರಿಸ್ತಾ, ಇದರ ಜೊತೆ ಜೊತೆಯಲ್ಲಿ ನಾನು ನಿಮಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಸಮಸ್ತ ಜನತೆಗೆ ಅರ್ಪಿಸೋದಕ್ಕೆ ನಾನು ಪ್ರಯತ್ನ ಪಡ್ತಾ ಇದ್ದೀನಿ. ವೀಕ್ಷಕರೇ, ಇದು ತುಮಕೂರು ಜಿಲ್ಲೆಯ ಹುಳಿಯಾರ್ ಹೋಬಳಿಯಲ್ಲಿರ್ತಕ್ಕಂಥ ಚಿಕ್ಕನಾಯಕನಹಳ್ಳಿ ತಾಲೂಕು ಏನಿದು ತಿಮ್ಮನಹಳ್ಳಿ, ಅಂದರೆ ಇದಕ್ಕೆ ಕಾಯಿ ತಿಮ್ಮನಹಳ್ಳಿ ಅಂತ ಹೇಳ್ತಾರೆ. ತಿಮ್ಮನಹಳ್ಳಿಯಲ್ಲಿರ್ತಕ್ಕಂಥ ಸುಂದರವಾದಂತಹ ಅಯ್ಯಪ್ಪ ಸ್ವಾಮಿಯ ಒಂದು ಒಂದು ದೇವಸ್ಥಾನ. ಇಲ್ಲಿ ವಿಘ್ನೇಶ್ವರನ ನೋಡ್ತಾ ಇದ್ದಾರೆ. ಅಲ್ಲಿ ವಿಘ್ನೇಶ್ವರನ ದೇವಸ್ಥಾನ, ಇದನ್ನು ಗಣೇಶನು ಸಹ ಅಲ್ಲಿ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ನೋಡ್ತಾ ಇದ್ದೀರಾ, ಇದು ಅಯ್ಯಪ್ಪ ಸ್ವಾಮಿ ಒಂದು ಟೆಂಪಲ್. ಇದು ಬಹಳ ಸುಂದರವಾಗಿ ಒಂದು ದೇವಸ್ಥಾನ ಮಾಡಿದ್ದಾರೆ. ನಾವು ಈ ಸನ್ನಿಧಿಗೆ ಒಂಥರ ನಾವಂತೂ ನೋಡಿಲ್ಲ, ಏಕೆಂದರೆ ಇದಕ್ಕೆ ಹೋಗ್ಬಿಟ್ಟು ಅಯ್ಯಪ್ಪ ಸ್ವಾಮಿಯ ಸನ್ನಿಧಿ ನಾವು ನೋಡಿಲ್ಲ. ಇಲ್ಲಿ ಸುಬ್ರಹ್ಮಣ್ಯ ಮತ್ತು ಸುಬ್ರಹ್ಮಣ್ಯ ಸ್ವಾಮಿ ದೇವ ವಿಗ್ರಹವನ್ನು ಸಹ ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಬಹಳ ಸುಂದರವಾಗಿದೆ. ಶಬರಿಮಲೆಯಲ್ಲಿ ಅಯ್ಯಪ್ಪ ಸ್ವಾಮಿನ ನಾವು ನೋಡ್ದಂಗಾಗುತ್ತೆ, ಅಷ್ಟು ಸುಂದರವಾಗಿ ಇಲ್ಲಿ ಇದು ಗರ್ಭದ ಗುಡಿ, ಅಯ್ಯಪ್ಪ ಸ್ವಾಮಿಯ ಒಂದು ಗರ್ಭದ ಗುಡಿ ನೋಡ್ತಾ ಇದ್ದೀರಾ ವೀಕ್ಷಕರೇ, ಬಹಳ ಸುಂದರವಾಗಿದೆ. ನೀವು ಚಿಕ್ಕನಾಯಕನಹಳ್ಳಿನಲ್ಲಿರ್ತಕ್ಕಂಥ ಆ ಸನ್ನಿಧಿಗೆ ನೀವು ಹೋದರೆ ಅಲ್ಲಿ ಚಿಕ್ಕನಾಯಕನಹಳ್ಳಿನಲ್ಲಿರ್ತಕ್ಕಂಥ ಚಿಕ್ಕನಾಯಕನಹಳ್ಳಿಯಿಂದ ಇನ್ನೂ ಮುಂದೆನೆ, ಅಂದರೆ ಉಳಿಯಾರಿಂದ ನೀವು ಹೋಗ್ತಾ ಕೇವಲ 12ರಿಂದ 13 ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿ ತಿಮ್ಮನಹಳ್ಳಿ ಅಂತಂದೇಳಿ ಭಾಳ ಸುಂದರವಾದಂಥ ಒಂದು ದೇವಸ್ಥಾನ. ಅಲ್ಲಿ ಮದುವೆಗಳೆಲ್ಲ ಮಾಡ್ಬೋದು, ಮದುವೆಗಳನ್ನು ಮಾಡ್ಬೋದು.
ಇಲ್ಲಿ
ಮತ್ತು ಅಲ್ಲಿ ಒಳ್ಳೆ ದೇವಸ್ಥಾನಗಳಿದೆ.
ಇವರು ಕಬ್ಬು ಬೆಳೆದಿದ್ರೆ ಕಬ್ಬು ಬೆಳೆದಿಲ್ಲ.
ಅಡುಗೆ ಊಟದ ಹಾಲು ಮೊನ್ನೆ ಇನ್ನೂ ಓಪನ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ, ಭಾಳ ಸೊಗಸಾಗಿದೆ
ಎಲ್ಲ ಐತ್ ನೋಡ್ರಿ. ಅಂದ್ರೆ ಸಂಕ್ರಾಂತಿ ಪ್ರಯುಕ್ತ ಏನ್ ಮಾಡಿರ ಅಂತ
ಸಂಕ್ರಾಂತಿ ಪ್ರಯುಕ್ತ
ವೀಕ್ಷಕರೇ.
ಇಲ್ಲಿ ಎಳ್ಳು
ನಾವು ಏನು ಮಾಡೇವ್ರೆ,
ಈ ಒಂದು
ಎಳ್ಳು
ನಮ್ಮ ಸೊಗಡಿನ ಬೆಳಗ್ಗೆ ಏನು ತೋರಿಸಿದ್ದಾರೆ ಅದನ್ನ ನೋಡಿ, ಅದನ್ನ ನೋಡಿ ನಾವು ತೀರ್ಮಾನ ಮಾಡ್ಬೇಕು.
ದೇವಸ್ಥಾನ ಹತ್ರ ನೀವು ಹೋಗಿ ಸ್ವಾಮಿಯ ದರ್ಶನವನ್ನು ಪಡಿ.
ನಾನು ಆಗಲೇ ಕರೆಕ್ಟಾಗಿದೆ.
ಇದನ್ನ ಯಾಕೆ ಹೇಳ್ತಾ ಇದ್ದೀನಪ್ಪ ಅಂದರೆ ನಿಮಗೆ ಇವ್ರು ಯಾಕೆ ಅಲ್ಲಿಗೆ ಹೋಗಿದಾರೆ ಅನ್ಸುತ್ತಾ ಇದೆಯಲ್ಲ. ಇದು ಈ ಒಂದು ಏನು ಸಂಕ್ರಾಂತಿ ಹಬ್ಬದ ಪ್ರಯುಕ್ತವಾಗಿ ನಮ್ಮ ಬೆಂಗಳೂರಿನಲ್ಲಿರ್ತಕ್ಕಂಥ ಇಂದ್ರಸುಧಾ ಸಾಂಸ್ಕೃತಿಕ ಕಲಾ ಟ್ರಸ್ಟ್ ಮತ್ತು ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿರ್ತಕ್ಕಂಥ ತಿಮ್ಮನಹಳ್ಳಿ ಎಲ್ಲಿರ್ತಕ್ಕಂಥ, ಅಂದರೆ ಅದೇ ತಿಮ್ಮನಹಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ಶ್ರೀ ಅಯ್ಯಪ್ಪ ಸ್ವಾಮಿ ಟ್ರಸ್ಟ್ ವತಿಯಿಂದ ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತವಾಗಿ ವಿವಿಧ ಸಾಂಸ್ಕೃತಿಕ ಸ್ಪರ್ಧೆಗಳು ಏರ್ಪಡಿಸಿತ್ತು.
ನೇಮ್ ಹಾಕ್ಬಿಡ್ರಿ, ಹೇಳ್ತೀನಿ. ನೋಡ್ರಿ, ಇಲ್ಲೊಬ್ರು ಹಾಕಿರ್, ನೀಟಾಗಿ ಕರೆಕ್ಟಾಗಿ ಹಾಕ್ಯಾರ.
ರಂಗೋಲಿ ಸ್ಪರ್ಧೆ ಈಗ ನೋಡ್ತಾ ಇದ್ರೆ ಈಗಾಗಲೇ ವಿವಿಧ ರೀತಿಯಲ್ಲಿ ಹೆಣ್ಮಕ್ಳು, ಮಹಿಳೆಯರಂತೂ ಬಹಳ ಸುಂದರವಾಗಿ ಅಯ್ಯಪ್ಪ ಸ್ವಾಮಿ ಒಂದು ಆವರಣದಲ್ಲಿ ಈ ರಂಗೋಲಿಗಳನ್ನು ಹಾಕ್ತಾ ಇದ್ದಾರೆ.
ನೇಮ್ ಹಾಕ್ಬಿಡಿ, ನೇಮು.
ಹಾಕಿದ್ದಾರೆ ಆಲ್ರೆಡಿ.
ನೋಡ್ರಿ, ಇಲ್ಲೊಬ್ರು ಹಾಕಿದ್ದಾರೆ.
ತುಂಬ ಸೊಗಸಾಗಿದೆ. ಒಬ್ರಿಗಿನ್ನ ಒಬ್ಬರು ಮಹಿಳೆಯರು, ಹೆಣ್ಮಕ್ಳು ಈ ಒಂದು ರಂಗೋಲಿಗಳನ್ನು ಇವನ್ನೆಲ್ಲ ಸುಂದರವಾಗಿ ಬಿಡಿಸಿದ್ದಾರೆ.
ಇಲ್ಲ, ನಂಬರ್ ಇರಲಿ, ನೇಮು ಹಾಕ್ರಿ, ನೇಮ್ ಹಾಕ್ರಿ, ನೇಮ್ ಹಾಕ್ರಿ. ನೋಡ್ರಿ, ಇಲ್ಲಿ ಹಾಕಿದ್ದಾರೆ ನೋಡಿ.
ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಹತ್ರ ರಂಗೋಲಿ ಸ್ಪರ್ಧೆ ಇತ್ತು, ಆಟೋಟ ಸ್ಪರ್ಧೆ ಇತ್ತು. ಮತ್ತು ಏನು ಸ್ಪೂನಲ್ಲಿ ಈ ನಿಂಬೆಹಣ್ಣನ್ನು ಬಾಯಿನಲ್ಲಿ ಇಟ್ಕೊಂಡು, ಬಾಯಿನಲ್ಲಿ ಸ್ಪೂನ್ ಇಟ್ಕೊಂಡು, ಆ ಸ್ಪೂನ್ ಮೇಲೆ ನಿಂಬೆಹಣ್ಣನ್ನು ಇಟ್ಕೊಂಡು ಇಷ್ಟು ಮೀಟ್ರ್ ದೂರ ಹೋಗಿ ಮತ್ತೆ ರಿಟರ್ನ್ ಬರಬೇಕು ಅನ್ನೋದು ರೀತಿಯಲ್ಲಿ ಸ್ಪರ್ಧೆ ಇತ್ತು. ಅದು ಆ ಸ್ಪರ್ಧೆಗಳಲ್ಲಿ ಶಾಲಾ ಮಕ್ಕಳು, ಶಾಲಾ ವಿದ್ಯಾರ್ಥಿಗಳು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸಹ ಭಾಗವಹಿಸಿದರು. ಅದೆಲ್ಲದರ ಜೊತೆ ಜೊತೆಯಲ್ಲಿ ಅಲ್ಲಿ ಆರೋಗ್ಯ ತಪಾಸಣೆಯೂ ಸಹ ಇತ್ತು. ಆರೋಗ್ಯ ತಪಾಸಣೆಯಲ್ಲಿ ಇದ್ದಂತಹ ಶ್ರೀಮತಿ ರಾಧಾ ವಿಜಯ್ ಡಾಕ್ಟರ್ ಅವರು ಸಹ ಈ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸಿದರು. ತಪಾಸಣೆ ಮಾಡೋದ್ರ ಜೊತೆ ಜೊತೆಯಲ್ಲಿ ನಿಂಬೆಹಣ್ಣು ಸ್ಪರ್ಧೆಯಲ್ಲೂ ಸಹ ಅವರು ಮೇಡಮ್ಮು ಇದಾದರು, ಸ್ಪರ್ಧೆಗೆ ಭಾಗವಹಿಸಿದರು. ಅವರು ಸಹ ಇದರಲ್ಲಿ ಸ್ಪರ್ಧೆಯಲ್ಲಿ ವಿಜೇತರಾದರು. ಅದೇ ಥರದಲ್ಲಿ ಸಾಕಷ್ಟು ಜನ ಅಲ್ಲಿ ವಿದ್ಯಾರ್ಥಿಗಳು ಮತ್ತು ಹಿರಿಯ ನಾಗರಿಕರು ಸಹ ಆ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಭಾಳಷ್ಟು ಒಂದು ರೀತಿಯಲ್ಲಿ ಮನೋರಂಜನೆ ನೀಡಿದರು.
ಸರ್, ಹಾಂ, ಬನ್ನಿ ಸರ್.
ಅಲ್ಲಿ ಮಾಲೆ ಧರಿಸ್ತಕ್ಕಂಥ ಅಯ್ಯಪ್ಪ ಸ್ವಾಮಿಗಳು ಸಹ ಅಷ್ಟೇ. ಅದೇ ರೀತಿ ಇಲ್ಲಿ ನೋಡ್ತಾ ಇದ್ರೆ ಇದು ವೇದಿಕೆ, ಇದು ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡಲಿಕ್ಕೋಸ್ಕರ ವೇದಿಕೆಯನ್ನು ಸೃಷ್ಟಿ ಮಾಡಿರ್ತಕ್ಕಂಥದ್ದು. ಇವರೆಲ್ಲರೂ ಸಹ ಅಲ್ಲಿ ಸಾಕಷ್ಟು ಒಂದಲ್ಲ ಒಂದು ರೀತಿ ಒಂದೊಂದು ಸ್ಪರ್ಧೆಗಳನ್ನು ಅಲ್ಲಿ ಏರ್ಪಡಿಸಿತ್ತು. ತುಂಬ ಸೊಗಸಾಗಿ ಇಲ್ಲಿ ಆಯಿತು. ಇದು ನೋಡ್ತಾ ಇದ್ರೆ ಇದೆಲ್ಲ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ್ದು. ಇದು ಅದರ ಪಕ್ಕದಲ್ಲಿರ್ತಕ್ಕಂಥ ಕಲಾಮಂದಿರ ಇದು, ಅಂದರೆ ಒಂಥರ ಓಪನ್ ರಂಗಮಂದಿರ ಇದು. ಇದರಲ್ಲಿ ಮಾಡ್ತಾ ಇದ್ದಾರೆ. ಇದನ್ನು ಮಾಡ್ತಾ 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 ಮುಂದಿನ ದಿನಗಳಲ್ಲಿ ನಿಮ್ಗೆ ತೋರಿಸ್ತೀನಿ.
ಸ್ವಾಮಿ ಬೇಗ ಬಾ.
ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಎಲ್ಲಿದ್ಯಾ? ಹಾ ಹಾ, ಸರಿಯಪ್ಪ, ಆಯ್ತು.
ಮಾಡ್ರಿ, ಅವ್ರು ಬಂದು ತಳಿಸಿ.
ನಂಗೆ ಸೂತ್ರ ನೀನಾದರೆ ಗಾಳಿಪಟ, ನಿಂಗೆ ಮಾತ್ರ ನಾನಾದರೆ ಧೂಳಿಪಟ.
ಇದ್ದೀನೆ ಹಿಂಗೇನೆ ಉಲ್ಟಾ ಪಲ್ಟಾ, ಅನುಭವಿಸಿ ಬಿಟ್ಟರೆ ಟಾಟಾ.
ರಾತ್ರಿಯೆಲ್ಲ ಸ್ವರ್ಗದಲ್ಲಿ ತಿನಿಸಿದೆ ಬೀಳ್ಯ, ನಾ ಇಡೀ ರಾತ್ರಿ ಸ್ವರ್ಗದಲ್ಲಿ ತಿನಿಸಿದೆ ಬೀಳ್ಯ, ನಾ ಬೆಳಗೆದ್ದು ಬಿಟ್ರೆ ಕಲಾಸಿ ಪಾಡ್ಯ.
ಗಾಳಿ ಗಾಳಿ ಸುಂಟರ ಗಾಳಿ, ರಂಗು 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 ಗಾಳಿ.
ಗಾಳಿ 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 ಸುಂಟರ ಗಾಳಿ, ರಂಗು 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 ರಂಗೋಲಿ.
ಸುಂಟರ ಗಾಳಿ, ಸುಂಟರ ಗಾಳಿ, ಹಚ್ಚುತ್ತೈತೆ ಮೈಯೆಲ್ಲ. ರಂಗು ರಂಗೋಲಿ, ರಂಗು ರಂಗೋಲಿ, ಹಚ್ಚುತ್ತೈತೆ ಅಂದಾನ. ಮುಚ್ಚಿಟ್ಟ ಕಳ್ಳದೆ, ಮುಚ್ಚಿಟ್ಟ ಕಳ್ಳದೆ, ಬಿಚ್ಚಿ ಬಿಚ್ಚಿ ತೋರ್ಸು ಆಸೆನ. ಕಿಚ್ಚಿಟ್ಟ ಕಳ್ಳದೆ, ಮುಚ್ಚಿಟ್ಟ ತುಂಬಿಕೋ, ಚುಚ್ಚಿ ಚುಚ್ಚಿ ಕೊಳ್ಳು ಮನಸ್ಸನ್ನ. ಸುಂಟರ ಗಾಳಿ, ಸುಂಟರ ಗಾಳಿ.
ಏ ಸುಂದರ ಗಾಳಿ, ಸುಂದರ ಗಾಳಿ, ಡೋಲು ಬಡಿಸಿತು ಹುಡುಗನ, ಚೆಕ್ಕು ಚಂಗಾಲಿ, ಚೆಕ್ಕು ಚಂಗಾಲಿ.
ಗಾಳಿ ಬಂದ್ ಕಡೆ ತೂರ್ಕೊಳ್ಳಲ್ಲೋ, ತೂರ್ಕೊಳ್ಳಲ್ಲೋ, ತೂರ್ಕೊಳ್ಳಲ್ಲೋ.
ಗೊತ್ತಿಲ್ಲ.
ನಮಾಮಿ ನಮಾಮಿ ಈಶ್ವರನಾಟ್ಯ ಪೂಜಿತಂ. ನಮಾಮಿ ನಮಾಮಿ ಶಂಕರಪಾದವಂದಿತಂ. ಹೆಜ್ಜೆಗಳ ನಾದ ಪಾದಗಳ ಕುಣಿತ ಸಂಗೀತ ಸಾಹಿತ್ಯ ಆನಂದ ಆಲಾಪವೇ ತನ ಧಿರನ ಧಿರನ ತನದೇ ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ ನಾದ ವೇದ ಕಾವ್ಯಂ ನಟರಾಜ ಸುಂದರಂ ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ ನಾದ ವೇದ ಕಾವ್ಯಂ ನಟರಾಜ ಸುಂದರಂ. ಮನೋಹರ ಸರಿಗಮ ಶ್ರೀಕಾರಂ ಹೆಜ್ಜೆಗೆ ಹೆಜ್ಜೆಯ ತನನಂ ಸಂಗೀತ ಲೀಲೋತ್ಸವಂ. ಸೊಗೆಯು ಸುತ್ತಿರೋ ತಾಣ ಎಲ್ಲ ನೋಡುವ ಕಣ್ಣಿಗೆ ಆನ ಹಾಡಿನ ದಿಬ್ಬಣ ಕಾಣ ನಮ್ಮದೇ ಜಾಣ. ಮಾಧುರ್ಯವೇ ಸಂತೋಷವೇ ದಯವೇ ಗಾನವೇ ನಿನಾದ ನಿನ್ನಲ್ಲಿ ಕೈಸೆದೆ. ನಮಾಮಿ ನಮಾಮಿ ಈಶ್ವರನಾಟ್ಯ ಪೂಜಿತಂ. ನಮಾಮಿ ನಮಾಮಿ ಶಂಕರ ಪಾದ ವಂದಿತಂ.
ಅವರು ಅಲ್ಲಿ ನಡೀತಾ ಇರೋದು ಸ್ಪೋರ್ಟ್ಸ್ ಆಟ, ಸ್ಪೋರ್ಟ್ಸ್ ಆಟ ಆಡ್ತಾರೆ. ಅವಾಗ ವ್ಯಕ್ತಿ ಕರೆ ಕೊಡ್ತಾರೆ. ಜನ ಅಲ್ಲಾಡ್ದೆ ಕೂತ್ಕೊಂಡ್ರೆ.
ನಟರಾಜ ಸುಂದರಂ ನಾದ ವೇದ ಕಾವ್ಯಂ ನಟರಾಜ ಸುಂದರಂ ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ ನಾದವೇದ ಕಾವ್ಯಂ ನಟರಾಜ ಸುಂದರಂ.
Very nice.
Nice, very nice.
ಎಲ್ಲರೂ ಜೋರಾದ ಚಪ್ಪಾಳೆಯನ್ನ ಆ ಪುಟಾಣಿಗಳಿಗೆ ನೀಡಲೇಬೇಕು. JMPH ಸ್ಕೂಲ್ನ ವಿದ್ಯಾರ್ಥಿನಿಯರಿಗೆ ನಿಮ್ಮ ಚಪ್ಪಾಳೆ ಸಿಗಲೇಬೇಕು. ಇದೀಗ ಸರ್ಕಾರಿ ಶಾಲೆ ಶಿಕ್ಷಕ ವೃಂದದವರಿಂದ ಒಂದು ಈಗ ಸರ್ಕಾರಿ ಶಾಲೆಯ ಶಿಕ್ಷಕ ವೃಂದದಿಂದ ಒಂದು ಆಟ ಇರುತ್ತದೆ. ದಯವಿಟ್ಟು ಎಲ್ಲ ಶಿಕ್ಷಕರು ಮುಂಭಾಗಕ್ಕೆ ಬರಬೇಕಾಗಿ ವಿನಂತಿ. ಗೇಮ್ ಆಟ ಆಡುವಂತಹ ವಿದ್ಯಾರ್ಥಿಗಳು ಫೋರ್ತ್ ಅಲ್ಲ, ಫಿಫ್ತ್, ಸಿಕ್ಸ್ತ್, ಸೆವೆಂತ್ ಅಲ್ವಾ? ಇಲ್ಲಿ ಬನ್ನಿ, ನಾವು ನೋಡ್ತೀವಿ ಬನ್ನಿ. ಎಷ್ಟು ಜನ ಇದ್ದೀರಾ ಕೈ ಎತ್ತಿ? ಗರ್ಲ್ಸ್ ನೀವೆಲ್ಲರೂ ಇದ್ದೀರಾ? ಅವಾಗಲೇ ಆಟ ಆಡಿಲ್ವಾ ನೀವು? ಹಾ, ಎರಡು ಟೀಮ್ ಮಾಡಿ. ಹಾ ಸರ್.
ಆಟ ಆಡೋರು ಈ ಕಡೆ ಬನ್ನಿ, ಫಿಫ್ತ್ ಸಿಕ್ಸ್ತ್ ಅವ್ರು ಈ ಕಡೆ ಬನ್ನಿ.
ವೀಕ್ಷಕರೇ, ಇಲ್ಲಿ ನೋಡ್ತಾ ಇದ್ದೀರಾ.